ಹೊಲದ ಪಾತ್ರೆಯಲ್ಲಿ ನಲಿದು ಪಾವನವಾದ ನೆಲವೇ ಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗಲಿ. ಪೂಜ್ಯ ಗುರುದೇವರನ್ನ ಹನುಮನಲ್ಲಿ ಸ್ಮರಿಸಿಕೊಳ್ಳುತ್ತಾ, ಈ ವರ್ಷದ ವಸ್ತು ಪ್ರದರ್ಶನ ಉದ್ಘಾಟನೆ ಮಾಡಿದ ತುಮಕೂರಿನ ನಗರದ ಶಾಸಕರು, ಆತ್ಮೀಯರು, ಸರಳ ಸಜ್ಜನಿಕೆಯ ಶ್ರೀ ಜ್ಯೋತಿ ಗಣೇಶ್ ಅವರೇ, ಸ್ವಯಮಾಗತೋ ವಿಷ್ಣು ಅಂತ ಹೇಳ್ತಾರೆ, ಕರೆಯದೇ ಬರುವವನು ನಿಜವಾದ ಅತಿಥಿಗಳು ಅಂತೇಳಿ. ಹಾಗೆ ಇವತ್ತು ಬೆಂಗಳೂರಿನಿಂದ ಈ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ಆಗಮಿಸಿರುವಂತಹ ಉದ್ಯಮಿಗಳಾದ ವಿಶ್ವನಾಥ್ ಅವರೇ, ಮಲ್ಲಿಕಾರ್ಜುನ್ ಅವರೇ, ಶ್ರೀನಿವಾಸ್ ಅವರೇ, ಶೇಖರ್ ಅವರೇ, ರಾಜಶೇಖರ್ ಅವರೇ, ನಮ್ಮ ವಸ್ತು ಪ್ರದರ್ಶನ ಸಮಿತಿಯ ಪದಾಧಿಕಾರಿಗಳೇ, ಶ್ರೀ ಬಿ ಗಂಗಾಧರವರೇ, ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯ ಪ್ರೀತಿಯ ಮಕ್ಕಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಉದ್ಘಾಟನೆ ಆಗಿದೆ. ಇನ್ನೂ ಇದು ಪೂರ್ಣ ಪ್ರಮಾಣದಲ್ಲಿ ತಯಾರಿಯಾಗಿಲ್ಲ. ಇನ್ನು 2-3 ದಿವಸದಲ್ಲಿ ಎಲ್ಲವೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಎಲ್ಲವೂ ಕೂಡ ಸಿದ್ಧಗೊಂಡು ಅವು ಜನಗಳಿಗೆ ಉಪಯುಕ್ತ ಆಗುವಂತಹ ರೀತಿಯಲ್ಲಿ ಅವರು ನಿಮಗೆ ಮಾಹಿತಿಯನ್ನು ಒದಗಿಸಿಕೊಡ್ತಾ ಇದ್ದಾರೆ. ನಮ್ಮ ಈ ಜಾತ್ರಾ ಮಹೋತ್ಸವದ ಒಂದು ವಿಶೇಷ ಅಂತಂದ್ರೆ ವಸ್ತು ಪ್ರದರ್ಶನ. ಬಹುಶಃ ನಮ್ಮ ರಾಜ್ಯದಲ್ಲಿ ಬಹಳ 63 ವರ್ಷಗಳಿಂದ ನಿರಂತರವಾಗಿ ಒಂದು ಖಾಸಗಿ ವಸ್ತು ಪ್ರದರ್ಶನ ಸರ್ಕಾರದ ಮತ್ತು ಜಿಲ್ಲಾಡಳಿತದ ಸಹಕಾರದೊಂದಿಗೆ ನಡ್ಕೊಂಡು ಬರ್ತಾ ಇರುವಂತಹ ಒಂದು ಏಕೈಕವಾದಂತಹ ಒಂದು ವಸ್ತು ಪ್ರದರ್ಶನ ಅಂದ್ರೆ ನಮ್ಮ ಸಿದ್ಧಗಂಗಾ ಈ ಒಂದು ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೆಯುವಂತಹ ಈ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಅಂತ ಹೇಳಬೇಕಾಗಿದೆ. ನಮ್ಮ ಈ ವಸ್ತು ಪ್ರದರ್ಶನ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನೀವು ಕೋವಿಡ್-19 ಸಂದರ್ಭದಲ್ಲಿಯೂ ಕೂಡ ಬೇರೆ ಬೇರೆ ಎಲ್ಲ ವ್ಯವಸ್ಥೆಗಳ ಸ್ಥಗಿತಗೊಂಡರೂ ಕೂಡ ನಮ್ಮ ಜಾತ್ರೆ ಮತ್ತು ನಮ್ಮ ವಸ್ತು ಪ್ರದರ್ಶನ ಅದು ನಿಲ್ಲೇ ಇಲ್ಲ ಅನ್ನುವಂಥದ್ದು ಒಂದು ವಿಶೇಷತೆ ಅಂತ ಹೇಳಬೇಕಾಗಿರುವಂತಹದ್ದು. ಆ ಸಂದರ್ಭದಲ್ಲೂ ಕೂಡ ಜಾತ್ರೆಯೂ ನಡೆಯಿತು, ವಸ್ತು ಪ್ರದರ್ಶನವೂ ಕೂಡ ನಿರಂತರವಾಗಿ ನಡೆದಂತಹದ್ದು. ನಮ್ಮ ಪರಮ ಪೂಜ್ಯರ ದೂರದೃಷ್ಟಿಯ ಫಲವಾಗಿ ಈ ವಸ್ತು ಪ್ರದರ್ಶನ ಬಹಳ ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಪೂಜ್ಯರು ಈ ವಸ್ತು ಪ್ರದರ್ಶನಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನು ಕೊಟ್ಟುಕೊಂಡು ಬಂದಂತಹ ಅವರು. ಇಲ್ಲಿ ಬಂದಂತಹ ಜನಗಳಿಗೆ ಕೇವಲ ಧಾರ್ಮಿಕ ಉತ್ಸವ ಇಂಥವರಲ್ಲೇ ಅವರು ಕಳೆದು ಹೋಗಬಾರದು. ಇಲ್ಲಿ ಬಂದಂತವರಿಗೆ ಒಂದು ಎಜುಕೇಟಿವ್ ಆಗಿರಬೇಕು, ಅವರಿಗೆ ಮಾಹಿತಿ ಒದಗಿಸ್ಕೊಡ್ಬೇಕು. ಮತ್ತೆ ನಮ್ಮ ರಾಜ್ಯದಲ್ಲಿ ಎಲ್ಲ ಕೆಲಸಗಳಾಗ್ತಾ ಇದೆ, ಪ್ರಗತಿ ಆಗ್ತಾ ಇದೆ, ಹೊಸ ಹೊಸ ವಿಚಾರಗಳೇನು ಬರ್ತಾ ಇದೆ ಅವೆಲ್ಲವೂ ಕೂಡ ಜನಗಳಿಗೆ ತಲುಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಸ್ತು ಪ್ರದರ್ಶನವನ್ನು ಪೂಜ್ಯರು ಪ್ರಾರಂಭ ಮಾಡಿದಂತಹ.
ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಸರ್ಕಾರದ ಅನೇಕ ಇಲಾಖೆಗಳು, ಇವತ್ತು ಜಿಲ್ಲಾ ಪಂಚಾಯತ್ನ ಆಶ್ರಯದಲ್ಲಿ ನಡೀತಾ ಇರುವಂತಹ ನಮ್ಮ ಸಿಇಒ ಅವರ ಮಾರ್ಗದರ್ಶನದಲ್ಲಿ ಅತ್ಯಂತ ಸಮರ್ಥವಾಗಿ, ವ್ಯವಸ್ಥಿತವಾಗಿ ಎಲ್ಲ ಮಳಿಗೆಗಳನ್ನ ತೆರೆದು ಅದರಲ್ಲಿ ಒಂದು ವಿಶೇಷವಾದಂತಹ ವಿಚಾರಗಳನ್ನು ಕೂಡ ಅಳವಡಿಸಿಕೊಳ್ಳುವುದರ ಮುಖಾಂತರವಾಗಿ, ಅಷ್ಟೇ ಅಲ್ಲ, ಎಲ್ಲಾ ಇಲಾಖೆಗಳು ಕೂಡ ಭಾಗವಹಿಸುವಂತೆ ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಆ ಎಲ್ಲ ಇಲಾಖೆಗಳು ಕೂಡ ಇಲ್ಲಿ ತೆರೆದುಕೊಂಡಿರುವಂತಹದ್ದು. ಅದರಲ್ಲಿ ಕೂಡ ವಿಶೇಷವಾಗಿ ಕೃಷಿ ಇಲಾಖೆಯಲ್ಲಿ ನಮಗೆ ಕೃಷಿ ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಕೃಷಿಯ ಎಷ್ಟೆಷ್ಟು ಬೆಳೆಗಳಿದೆ, ಹೊಸ ಹೊಸ ತಳಿಗಳು ಯಾವ್ಯಾವ ಬಂದಿದ್ದಾವೆ, ಅವು ಯಾವ ಎಷ್ಟು ತಿಂಗಳಿಗೆ ಬೆಳೆ ಆಗ್ತದೆ ಅನ್ನುವಂಥದ್ದನ್ನ ನೀವು ಸ್ವತಃ ನೋಡಿ ಅದನ್ನ ತಿಳ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರುವಂತಹದ್ದು. ಆ ಕೃಷಿ ಇಲಾಖೆಯವರು ಕಳೆದ 5-6 ತಿಂಗಳಿಂದ ನಿರಂತರವಾಗಿ ಶ್ರಮವನ್ನು ವಹಿಸಿದ್ದಾರೆ. ಅಂದ್ರೆ ಬಹಳಷ್ಟು ಕೃಷಿ ಮಾಡುವಂತಹವರಲ್ಲಿ ಶ್ರಮ ವಹಿಸಲೇಬೇಕಾಗಿರುವಂತಹದ್ದು. ಆ ಕೃಷಿ ಇಲಾಖೆ ಕೂಡ ಅತ್ಯಂತ ಒಂದು ರೈತರಿಗೆ ಮಾಹಿತಿಪೂರ್ಣವಾಗಿರುವಂತಹದ್ದು. ಜೊತೆಗೆ ಅರಣ್ಯ ಇಲಾಖೆ, ಬೇರೆ ಬೇರೆ ಇವತ್ತು ಆರೋಗ್ಯ ಇಲಾಖೆ ಬಂದಿರ್ತದೆ, ಶಿಕ್ಷಣ ಇಲಾಖೆ ಇರ್ತದೆ, ಕೈಗಾರಿಕಾ ಕ್ಷೇತ್ರದಲ್ಲಿರುವ ಅನೇಕ ಇಲಾಖೆಗಳು ಭಾಗವಹಿಸಿರುವಂತಹದ್ದು. ಹೀಗೆ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ ಅಥವಾ ನಮ್ಮ ದೇಶದಲ್ಲಿ ಏನೆಲ್ಲ ಆವಿಷ್ಕಾರಗಳು, ಹೊಸ ಹೊಸ ತಂತ್ರಜ್ಞಾನಗಳು ಬರ್ತಾ ಇದೆ, ವೈಜ್ಞಾನಿಕ ಕ್ಷೇತ್ರದಲ್ಲಿ ಎಷ್ಟು ಬೆಳವಣಿಗೆಯನ್ನು ಸಾಧನೆ ಮಾಡ್ತಾ ಇದ್ದೇವೆ ಅನ್ನೋದನ್ನೆಲ್ಲವನ್ನು ಕೂಡ ಜನಗಳಿಗೆ ಮಾಹಿತಿಯನ್ನು ಒದಗಿಸಿಕೊಳ್ಳೋದಕ್ಕೆ ಈ ವಸ್ತು ಪ್ರದರ್ಶನ ಅತ್ಯಂತ ಒಂದು ಮುಖ್ಯವಾದಂತಹ ವೇದಿಕೆಯಾಗಿರುವಂತಹದ್ದು. ವಸ್ತು ಪ್ರದರ್ಶನ ವಸ್ತು ಸ್ಥಿತಿಗಳೆಲ್ಲ ಜನಗಳಿಗೆ ತಿಳಿಸುವಂತಹದ್ದು, ಏನ್ ನಡೀತಾ ಇದೆ, ಏನೆಲ್ಲ ಬದಲಾವಣೆ ಆಗಿದೆ ಎನ್ನುವುದನ್ನ ಜನಗಳಿಗೆ ನೇರವಾಗಿ ಅವರು ತಲುಪಿಸುವಂತಹ ಒಂದು ವ್ಯವಸ್ಥೆ ಈ ಮೂಲಕ ರೈತರಿಗೆ ಅನುಕೂಲ ಆಗುವಂತಹದ್ದು. ಇಲ್ಲಿ ಬಂದಂತಹ ಸಹಸ್ರಾರು ಜನಗಳಿಗೆ ಅದು ಅತ್ಯಂತ ಸುಲಭವಾಗಿ ಮಾಹಿತಿಯನ್ನು ಒದಗಿಸುವುದಕ್ಕೆ ಇಲಾಖೆಗಳು ಕೂಡ ಬಹಳ ಸುಲಭವಾಗಿರುವಂತಹದ್ದು. ಆ ಎಲ್ಲ ಇಲಾಖೆಗಳು ಕೂಡ ಇವತ್ತು ತಾವು ಇಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಈ ಒಂದು ವಸ್ತು ಪ್ರದರ್ಶನದ ಯಶಸ್ವಿಗೆ ಕಾರಣಕರ್ತರಾಗ್ತಾ ಇರುವಂತಹ ಅವರೆಲ್ಲ ಇಲಾಖೆಗಳು ಮತ್ತು ಖಾಸಗಿ ಸಂಸ್ಥೆಗಳು, ಅನೇಕ ಖಾಸಗಿ ಸಂಸ್ಥೆಗಳವರು ಕೂಡ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಇದರ ಯಶಸ್ಸಿಗೆ ಅವರೆಲ್ಲರೂ ಕೂಡ ಕಾರಣಕರ್ತರಾಗ್ತಾ ಇರುವಂತಹದ್ದು. ಒಟ್ಟಿನಲ್ಲಿ 15 ದಿವಸಗಳ ಕಾಲ ನಡೆಯುವಂತಹ ವಸ್ತು ಪ್ರದರ್ಶನ, ಅದರ ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಅನೇಕ ಕಲೆ, ಸಂಸ್ಕೃತಿ, ಸಾಹಿತ್ಯ ಇವೆಲ್ಲವೂ ಪ್ರೋತ್ಸಾಹವನ್ನು ಕೊಡುವಂತ ನಿಟ್ಟಿನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕಗಳ ಕಾರ್ಯಕ್ರಮವೂ ಕೂಡ ಈ ವೇದಿಕೆಯ ಮೇಲೆ ನಡ್ಕೊಂಡು ಬರ್ತಾ ಇರುವಂತಹದ್ದು. ಇದರೊಳಗೆ ಬಂದಂತಹವರು ಎಲ್ಲವನ್ನು ನೋಡುವುದರ ಜೊತೆಗೆ ಅವರಿಗೆ ಸಾಹಿತ್ಯ, ಸಂಗೀತ ಇವೆಲ್ಲವನ್ನೇ ಕೇಳುವಂತಹ ಒಂದು ಅವಕಾಶವೂ ಕೂಡ ಈ ವಸ್ತು ಪ್ರದರ್ಶನದಲ್ಲಿ ಅವರಿಗೆ ಅವಕಾಶ ಆಗ್ತಾ ಇರುವಂತಹದ್ದು. ಒಟ್ಟಿನಲ್ಲಿ ಪ್ರಯೋಜನ ಉದ್ದೇಶ ನ ಮಂದೋಪಿ ಪ್ರವರ್ತತೆ ಎನ್ನುವ ಮಾತು.
ಪ್ರಯೋಜನವಿಲ್ಲದೆ ಯಾವ ಕೆಲಸವನ್ನು ಯಾರು ಮಾಡಲಾರ ಅಂತೇಳಿ. ಹಾಗೆ ಇದು ಜನಗಳಿಗೆ ಪ್ರಯೋಜನ ಆಗಬೇಕು, ಜನಗಳಿಗೆ ಉಪಯೋಗ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಸ್ತು ಪ್ರದರ್ಶನ ಪ್ರಾರಂಭವಾಗಿರುವಂತಹದ್ದು. ಇದರ ಪ್ರಯೋಜನವನ್ನ ಎಲ್ಲ ಜನಗಳು ಪಡ್ಕೊಳ್ಬೇಕು, ಇಲ್ಲಿ ಬರಬೇಕು, ಇಲ್ಲಿ ಮಾಹಿತಿಯನ್ನ ಪಡ್ಕೊಳ್ಳುವುದರ ಮುಖಾಂತರವಾಗಿ ಅವರು ಏನೆಲ್ಲ ಅನುಕೂಲಗಳನ್ನ ಸರ್ಕಾರ ಒದಗಿಸಿಕೊಡ್ತಾ ಇದೆ ಅದನ್ನ ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಅವರು ಆ ಮೂಲಕ ಮಾಡಿದರೆ ಈ ವಸ್ತು ಪ್ರದರ್ಶನವನ್ನ ಇಲ್ಲಿ ತೆರೆದು ಇಷ್ಟೆಲ್ಲ ವ್ಯವಸ್ಥೆ ಮಾಡೋದಕ್ಕೂ ಕೂಡ ಸಾರ್ಥಕ ಆಗುವಂತಹದ್ದು. ಅದರಲ್ಲೂ ಕೂಡ ಶ್ರೀ ಸಾಮಾನ್ಯ ರೈತರಿಗೆ ಬಹಳ ಉಪಯುಕ್ತ ಆಗುವಂತಹ ವ್ಯವಸ್ಥೆಗಳಿರುವಂತಹದ್ದು. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಕೂಡ ಬೇಕಾದಂತಹ ಅನೇಕ ವಿಚಾರಗಳು ಈ ವಸ್ತು ಪ್ರದರ್ಶನದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಲಭ್ಯ ಆಗ್ತಾ ಇರ್ತದೆ. ಅದರ ಪ್ರಯೋಜನವನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಳಿ ಎನ್ನುವಂತಹ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇವತ್ತು ಮಂತ್ರಿಗಳನ್ನ ಆಹ್ವಾನ ಮಾಡಿದ್ವಿ. ಆದ್ರೆ ಕಾರ್ಯಕ್ರಮ ನಿಮಿತ್ತವಾಗಿ ಅವರು ಯಾರು ಕೂಡ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ವಿಶೇಷವಾಗಿ ನಮ್ಮ ಶಾಸಕರಾಗಿರುವಂತಹ ಜ್ಯೋತಿ ಗಣೇಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಯಾರು ಬರ್ತಿದ್ರೆ ಏನು ಜ್ಯೋತಿ ಬಂದ ಬಿಡಿ ಸಾಕು ಅಂತ ನಾನು ಹೇಳ್ತಾ ಇದ್ದೆ. ಹಾಗೆ ಅವರೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಜ್ಯೋತಿ ಅವರು ಬಂದಿರುವಂತಹದ್ದು ಬಹಳ ಸಂತೋಷ. ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಜಿಲ್ಲಾಡಳಿತದ DC ಅವರು ಬರಬೇಕಾಗಿತ್ತು, CO ಅವರು ಬರಬೇಕಾಗಿತ್ತು ಮತ್ತು ನಮ್ಮ DFO ಅವರು ಬರಬೇಕಾಗಿತ್ತು. ಆದ್ರೆ ಅವರೆಲ್ಲರೂ ಕೂಡ ಇವತ್ತಾಲೆ CO ಅವರು ಬೆಳಗ್ಗೆ ಬಂದು ಸಂಜೆ ನಾನು ಬೆಂಗಳೂರಿನ ಕಾರ್ಯಕ್ರಮ ಇತ್ತು, ಹೋಗ್ಬೇಕಾಗಿದೆ, ಬರಕ್ಕೆ ಸಾಧ್ಯ ಆಗಲ್ಲ ಅನ್ನೋ ಮಾತನ್ನು ಹೇಳಿ ಅವರೆಲ್ಲರೂ ಹೋಗಿರುವಂತ. ಆದ್ರೆ ಅವರೆಲ್ಲರೂ ಕೂಡ ಈ ವಸ್ತು ಪ್ರದರ್ಶನ ಅಷ್ಟು ಯಶಸ್ಸು ನಡೆಯಬೇಕಾದ್ರೆ ನಮ್ಮ ಜಿಲ್ಲಾ ಆಡಳಿತ ಬಹಳಷ್ಟು ಶ್ರಮವಹಿಸಿ ಮಾರ್ಗದರ್ಶನ ಮಾಡ್ತಾ ಇರುವಂತಹದ್ದು. ಅವರೆಲ್ಲರನ್ನೂ ಕೂಡ ಅವರ ಸೇವೆಯನ್ನು ಕೂಡ ಸ್ಮರಿಸ್ಕೊಳ್ತಾ, ನಮ್ಮ ವಸ್ತು ಪ್ರದರ್ಶನ ಸಮಿತಿಯವರು ಬಹಳ ವಿಶೇಷವಾಗಿ ನಮ್ಮ BG ಅವರ ಒಂದು ಮಾರ್ಗದರ್ಶನದಲ್ಲಿ ಸಮಿತಿಗಳನ್ನ ಮಾಡಿಕೊಂಡು ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡುವುದರ ಮುಖಾಂತರವಾಗಿ ಇದರ ಯಶಸ್ಸಿಗೆ ಅವರ ಶ್ರಮವೂ ಕೂಡ ಸಾರ್ಥಕವಾಗ್ತಾ ಇದೆ ಎನ್ನುವ ಮಾತನ್ನು ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ 5 ಜನ ಕೈಗಾರಿಕೋದ್ಯಮಿಗಳು ಬಂದಿದ್ದಾರೆ. ಅವರು ಮಠಕ್ಕೆ ಅವರು ಭೇಟಿ ಕೊಡೋ ಸಂದರ್ಭ ಬಂದಿದ್ರು. ಬನ್ನಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಈ ವೇದಿಕೆ ಇವತ್ತು ತುಂಬಾ ಇತ್ತು ನನಗೆ. ಯಾರ ಅತಿಥಿಗಳು ಬಂದ್ರು ಕೂಡ ಈ ಅತಿಥಿಗಳು ಬಂದಿದ್ದಾರಲ್ಲ ಅಂತ ಹೇಳಿ ಸಂತೋಷ ಆಯ್ತು. ಅವರೆಲ್ಲರೂ ಕೂಡ ಉದ್ಯಮಿಗಳಾಗಿದ್ದಾರೆ. ಈ ಉದ್ಯಮಿಗಳೆಲ್ಲರೂ ಕೂಡ ಅವರು ತಮ್ಮ ಉದ್ಯಮ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಕೂಡ ಮಠದ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾ ಇರ್ತಾರೆ. ನಮ್ಮ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ ಅವರು ಇವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಬಹಳ ವಿಶೇಷವಾಗಿ ನಮ್ಮ ಮಠದ ಯಾವುದೇ ಕಾರ್ಯಕ್ರಮ ಇರಲಿ ಆ ಸಂದರ್ಭದಲ್ಲಿ ಇವರೆಲ್ಲ ಸೇರಿ ನಮ್ಮ ರಾಜಶೇಖರ್ ಇದ್ದಾರೆ, ಎಲ್ಲರೂ ಕೂಡ ಸೇರಿ ಇವತ್ತು ಶ್ರೀನಿವಾಸ್ ಬಂದಿದ್ದಾರೆ, ಶೇಖರ್ ಅವರು ಜೊತೆ ಬಂದಿದ್ದಾರೆ. ಇವರು ನಮ್ಮ ಕಾರ್ಯಕ್ರಮದ ಸಂದರ್ಭದಲ್ಲಿ ಅವರೇ ಮುಂದೆ ನಿಂತು ಮೊದಲೇ ನಮಗೆ ನಾವ್ ಹೇಳಂಗೆ ಇಲ್ಲ, ಅವರೇ ಮುಂಚಿತವಾಗಿ ಎಲ್ಲವನ್ನು ವ್ಯವಸ್ಥೆ ಮಾಡಿ ಎಲ್ಲ ತರಕಾರಿಗಳನ್ನು ಒದಗಿಸಿಕೊಡುವಂತ ವ್ಯವಸ್ಥೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರುವಂತ ಕೆಲಸವನ್ನ ಈ ಉದ್ಯಮಿಗಳು ನಮಗೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇದು ಅವರ ಸೇವೆ ಸಾರ್ಥಕವಾಗಿರುವಂತಹದ್ದು. ವಿಶೇಷವಾಗಿ ಮೊನ್ನೆ ನಡೆದಂತಹ ಸಿದ್ದರಾಮ ಜಯಂತಿಯಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವರು ಬಹಳ ಹೋರಾಟ ಕೆಲಸಗಳನ್ನು ಮಾಡಿ ಆ ಬೆಂಗಳೂರು ನಗರದಲ್ಲಿ ಆ ಒಂದು ಜಯಂತಿ ಯಶಸ್ವಿಯಾಗಿ ನಡೆಯಲಿಕ್ಕೆ ಬಹಳ ಶ್ರಮವಹಿಸಿರುವಂತಹ ಅವರು ಸಿದ್ದರಾಮಯ್ಯವರ ಅಧ್ಯಕ್ಷತೆಯಲ್ಲಿ ಅದು ನಡೆದಂತಹದ್ದು. ಆ ಕಾರ್ಯಕ್ರಮದಲ್ಲಿ ಕೂಡ ಇವರೆಲ್ಲರೂ ಕೂಡ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಉದ್ಯಮಿಗಳೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮ ಭಾಗವಹಿಸಿರುವಂತಹದ್ದು ಸಂತೋಷ ಅನ್ನುವಂಥ ಮಾತನ್ನು ಹೇಳ್ತಾ, ಈ 15 ದಿವಸಗಳ ಈ ಒಂದು ವಸ್ತು ಪ್ರದರ್ಶನ ಯಶಸ್ವಿಯಾಗಿ ನಡೆಯಲಿ, ಇದರ ಪ್ರಯೋಜನ ಜನಗಳಿಗೆ ತಲುಪಲಿ, ಆ ಮೂಲಕ ಇದು ಈ ವಸ್ತು ಪ್ರದರ್ಶನ ಯಶಸ್ವಿಯಾಗಿದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರಿಗೂ ಶುಭ ಮಾತನ್ನು ಮುಗಿಸ್ತೇನೆ.